ರುದ್ರಾಕ್ಷ ಧರಿಸಿದರೆ ಜೀವನದ ಕಷ್ಟಗಳೆಲ್ಲ ದೂರ. ನಕಾರಾತ್ಮಕ ಶಕ್ತಿಯಿಂದ ರಕ್ಷಿಸುವುದು. ನಿಮ್ಮ ವಿರುದ್ಧ ಯಾರಾದರೂ ನಕಾರಾತ್ಮಕ ಶಕ್ತಿ ಬಳಸಿದ್ದರೆ ಅದರಿಂದ ರುದ್ರಾಕ್ಷಿಯು ನಿಮ್ಮನ್ನು ರಕ್ಷಿಸುವುದು. ಕೆಲವರು ಅಸೂಯೆ ಮತ್ತು ದ್ವೇಷದಿಂದಾಗಿ ಕೆಲವು ಮಾಟ ತಂತ್ರಗಳನ್ನು ಮಾಡಿ ಇತರರಿಗೆ ತೊಂದರೆ ನೀಡುವವರು. ರುದ್ರಾಕ್ಷಿ ಧರಿಸಿದರೆ ಆಗ ಅದು ನಕಾರಾತ್ಮಕ ಶಕ್ತಿಯಿಂದ ನಿಮ್ಮನ್ನು ರಕ್ಷಿಸುವುದು. ಏಕಾಗ್ರತೆ ಹೆಚ್ಚಿಸುವುದು. ರುದ್ರಾಕ್ಷಿಯು ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುವುದು. ಇದರಿಂದ ಏಕಾಗ್ರತೆ ಕೂಡ ಹೆಚ್ಚಾಗುವುದು. ರುದ್ರಾಕ್ಷಿಯನ್ನು ಹೆಚ್ಚಾಗಿ ಧ್ಯಾನ ಮಾಡುವ ವೇಳೆ ಸಾಧು ಸಂತರು ಬಳಸಿಕೊಳ್ಳುತ್ತಿದ್ದರು. ಇದರಿಂದ ಅವರಿಗೆ ಏಕಾಗ್ರತೆ ಸಾಧಿಸಲು ಸಾಧ್ಯವಾಗುತ್ತಿತ್ತು ಮತ್ತು ವಿದ್ಯಾರ್ಥಿಗಳು ಕೂಡ ಇದನ್ನು ಬಳಸಬಹುದು. ಚತುರ್ಮುಖಿ ಮತ್ತು ಆರು ಮುಖವನ್ನು ಒಳಗೊಂಡಿರುವ ರುದ್ರಾಕ್ಷಿಯನ್ನು ತಾಮ್ರದ ಸರದಿಂದ ಕಟ್ಟಿ ಧರಿಸಿದರೆ ಆಗ ನೆನಪಿನ ಶಕ್ತಿ ಹೆಚ್ಚಾಗುವುದು. ನೋವು ನಿವಾರಿಸುವುದು. ರುದ್ರಾಕ್ಷಿಯು ದೇಹಕ್ಕೆ ಆಗಿರುವಂತಹ ಗಾಯವನ್ನು ಗುಣಪಡಿಸುವುದು ಮತ್ತು ವಿಷದ ಲಕ್ಷಣಗಳನ್ನು ದೂರ ಮಾಡುವುದು. ಚೇಳು ಕಡಿತದಿಂದ ಉಂಟಾಗುವ ವಿಷವನ್ನು ಹೊರಹಾಕಲು ತುಂಬಾ ಹಿಂದಿನಿಂದಲೂ ರುದ್ರಾಕ್ಷಿ ಬಳಸುತ್ತಿದ್ದಾರೆ. ಪಂಚಮುಖಿ ರುದ್ರಾಕ್ಷವನ್ನು ಕಲ್ಲಿನ ಮೇಲೆ ಅರೆಯಬೇಕು ಮತ್ತು ಅದರ ಪೇಸ್ಟನ್ನು ಬಾಧಿತ ಜಾಗಕ್ಕೆ ಹಚ್ಚಬೇಕು. ರುದ್ರಾಕ್ಷಿಯು ಪಿತ್ತ ಮತ್ತು ಕಫ ನಿಯಂತ್ರಿಸುವುದು. ಆಯುರ್ವೇದದ ಪ್ರಕಾರ ಮನುಷ್ಯನ ದೇಹವು ಮೂರು ವಿಭಾಗಗಳಿಂದ ಮಾಡಲ್ಪಟ್ಟಿದೆ: ವಾಯು, ಪಿತ್ತ ಮತ್ತು ಕಫ. ಈ ಮೂರನ ಮೂರರಲ್ಲಿ ಅಸಮತೋಲನ ಉಂಟಾದರೆ ಆಗ ಖಂಡಿತವಾಗಿಯೂ ದೇಹದಲ್ಲಿ ಅನಾರೋಗ್ಯ ಕಾಣಿಸಿಕೊಳ್ಳುವುದು. ರುದ್ರಾಕ್ಷಿಯ ಹುಡಿಯನ್ನು ನೀರಿಗೆ ಹಾಕಿ ಸೇವಿಸಿದರೆ ಆಗ ವಾಯು, ಪಿತ್ತ, ಕಫ ನಿವಾರಿಸಬಹುದು. ರಕ್ತದೊತ್ತಡವನ್ನು ನಿಭಾಯಿಸುವುದು. ರುದ್ರಾಕ್ಷಿಯಲ್ಲಿ ಪ್ರಮುಖವಾಗಿ ವಿದ್ಯುತ್ಕಾಂತೀಯ ಗುಣಗಳು ಇವೆ. ಇದು ರಕ್ತದೊತ್ತಡ ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು. ಇದು ದೇಹದಲ್ಲಿನ ಉಷ್ಣತೆಯನ್ನು ಕಡಿಮೆ ಮಾಡುವುದು ಮಾತ್ರವಲ್ಲದೆ ಆರಾಮ ನೀಡುವುದು. ರಕ್ತದೊತ್ತಡ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ದ್ವಿಮುಖ ರುದ್ರಾಕ್ಷವನ್ನು ಸುಟ್ಟು ಅದರ ಬೂದಿ ಮತ್ತು ಸ್ವರ್ಣಮಾಚಿಕ ಸೇವಿಸಿದರೆ ಅದರಿಂದ ಅದ್ಭುತ ಫಲಿತಾಂಶ ಪಡೆಯಬಹುದು. ವಿವಿಧ ರೀತಿಯ ಚರ್ಮದ ಸಮಸ್ಯೆ ನಿವಾರಣೆಗೆ ರುದ್ರಾಕ್ಷ ಧರಿಸುವ ವಿವಿಧ ರೀತಿಯ ಚರ್ಮದ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಮಾಡಬಹುದು. ಚರ್ಮದ ಕಾಯಿಲೆಗಳು, ಗಾಯ, ಕಿರಿಕಿರಿ ಮತ್ತು ತುರಿಕೆ ಸಮಸ್ಯೆ ನಿವಾರಿಸಬಹುದು. ಚರ್ಮದ ಸಮಸ್ಯೆ ನಿವಾರಣೆ ಮಾಡಲು ರುದ್ರಾಕ್ಷಿಯನ್ನು ರಾತ್ರಿ ವೇಳೆ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರಿಟ್ಟು ಅದರಲ್ಲಿ ನೆನೆಯಲು ಹಾಕಬೇಕು. ಆ ನೀರನ್ನು ನೀರನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಕು. ಗಾಯವನ್ನು ಗುಣಪಡಿಸಲು ಒಂಬತ್ತು ಮುಖದ ರುದ್ರಾಕ್ಷಿ ಮತ್ತು ತುಳಸಿಯ ಎಲೆಗಳ ಮಿಶ್ರಣವನ್ನು ಮಾಡಿಕೊಂಡು ಹಚ್ಚಿಕೊಳ್ಳಬೇಕು.
ಅವಾಹಕ ಪ್ರಯೋಜನಗಳು. ರುದ್ರಾಕ್ಷವು ನಮ್ಮ ದೇಹದಲ್ಲಿ ಧನಾತ್ಮಕ ಶಕ್ತಿ ಉಂಟು ಮಾಡುತ್ತದೆ ಎಂದು ಹೇಳಲಾಗಿದೆ. ವೈಜ್ಞಾನಿಕವಾಗಿ ಕೂಡ ರುದ್ರಾಕ್ಷದಲ್ಲಿ ಅವಾಹಕ ಗುಣ ಇದೆ ಎಂದು ಸಾಬೀತು ಆಗಿದೆ. ಇದು ಯಾವುದೇ ನಕಾರಾತ್ಮಕ ಶಕ್ತಿಯ ವಿರುದ್ಧ ತುಂಬಾ ಬಲಿಷ್ಠವಾಗಿ ಹೋರಾಡುವುದು. ನಮ್ಮ ದೇಹಕ್ಕೆ ಮಾನಸಿಕ ಅಥವಾ ದೈಹಿಕವಾಗಿ ಯಾವುದೇ ಒತ್ತಡ ಬಿದ್ದರೆ ಆಗ ದೇಹವು ಹೆಚ್ಚಿನ ಶಕ್ತಿ ಬಿಡುಗಡೆ ಮಾಡುವುದು. ಇದನ್ನು ದಹಿಸದೇ ಇದ್ದರೆ ಅಥವಾ ಜಮೆಯಾದರೆ ಅದರಿಂದ ದೇಹದಲ್ಲಿ ರಕ್ತದೊತ್ತಡ, ಆತಂಕ ಮತ್ತು ಇತರ ಸಮಸ್ಯೆಗಳನ್ನು ಉಂಟು ಮಾಡುವುದು. ರುದ್ರಾಕ್ಷಿಯು ಈ ಅಗತ್ಯವಿಲ್ಲದೆ ಇರುವ ಶಕ್ತಿಯನ್ನು ಸ್ಥಿರವಾಗಿಸುವುದು ಮತ್ತು ನರವ್ಯವಸ್ಥೆಯನ್ನು ಸುರಾ ಸುಧಾರಣೆ ಮಾಡುವುದು ಮತ್ತು ಅತಿಯಾದ ಹಾರ್ಮೋನ್ಗಳನ್ನು ಸಮತೋಲನದಲ್ಲಿ ಇಡುತ್ತದೆ.